ಈ ಜಾತಿ ಗಣತಿಯಲ್ಲಿ ಏನು ನಮ್ಮ ರಾಜ್ಯ ಸರ್ಕಾರದ ಒಂದು ಬಹಳ ಒಂದು ಉತ್ಕೃಷ್ಟವಾದ ಒಂದು ಕೆಲಸ ಮಾಡ್ತಾಯಿದೆ. ಇದರಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಾದ ಜಗದೀಶ್ ಸರ್ ಅವರ ಒಂದು ತಂಡದಲ್ಲಿ ನಾವೆಲ್ಲರೂ ಸಹ ಒಂದು ತಂಡವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಪ್ರತಿದಿನ ಬೆಳಿಗ್ಗೆ ಎಂಟರಿಂದ ಸಂಜೆ ಎಂಟುವರೆಗೂ ಎಲ್ಲ ನಮ್ಮ ಎನ್ಯುಮರೇಟರ್ಸು, ಸೂಪರ್ವೈಸರ್ಸು, ನೋಡಲ್ ಆಫೀಸರ್ಸ್ ಎಲ್ಲ ಸಹ ವಿವಿಧ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸ್ಕೊತಾ ಇದ್ದಾರೆ. ಪ್ರತಿಯೊಂದು ಮನೆಗೂ ಸಹ ಭೇಟಿ ನೀಡ್ತಾ ಇದ್ದಾರೆ. ಸುಮಾರು ನಮ್ಮಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ನಾವಲ್ಲಿ ಈಗಾಗಲೇ ನಾವು ಪ್ರತಿ ಮನೆಯೂ ತಲುಪಾಗಿದೆ. ಇನ್ನು ಕೆಲವಷ್ಟು ಅಪಾರ್ಟ್ಮೆಂಟ್ಗಳಲ್ಲಿ ಎಲ್ಲಿ ನಮಗೆ ಧೋರಣೆ ಆಗ್ತಾಯಿದೆ ಅದನ್ನು ಕೂಡ ನಾವು ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮ ಹಾಗೂ ಅಲ್ಲ ರೆಸಿಡೆಂಟ್ಸ್ ವೆಲ್ಫೇರ್ ಅಸೋಸಿಯೇಷನ್ ಮೂಲಕ ಹಾಗೂ ಏನಿದೆ ಪೊಲಿಟಿಕಲ್ ಪಾರ್ಟೀಸನ್ನು ಎಲ್ಲನೂ ಕನ್ಸಲ್ಟ್ ಮಾಡಿ ಇದನ್ನು ಒಂದು ಯಶಸ್ವಿಗೊಳಿಸಲು ಎಲ್ಲ ಶ್ರಮ ಪಡ್ತಾ ಇದ್ದೀವಿ. ಇದರಿಂದ ಮುಂದಿನ ದಿನಗಳಲ್ಲಿ ಮುಂದಿನ ಪೀಳಿಗೆಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಅವರ ಜಾತಿ, ಅವರ ಏನು ವೈಯಕ್ತಿಕವಾದ ಸ್ವಾತಂತ್ರ್ಯ, ಅವ್ರು ಯಾವ ರೀತಿಯ ಕುಲಕಸುಬುಗಳಲ್ಲಿದ್ದಾರೆ, ಯಾವ ಎಲ್ಲಿ ಓದಿದ್ದಾರೆ, ಸರ್ಕಾರದ ಯೋಜನೆ ಏನು ಪಡೆದಿದ್ದಾರೆ, ಅವ್ರು ಯಾವ ಬ್ಯಾಂಕಿನಲ್ಲಿ ಅಕೌಂಟ್ ಇದ್ದಾರೆ, ಅವ್ರಿಗೆ ಎಷ್ಟು ಜಮೀನಿದೆ, ಏನು ಆರೋಗ್ಯ ಸಮಸ್ಯೆ ಇದೆ, ಎಲ್ಲ ಕೂಡ ಗೊತ್ತಾಗೋದ್ರಿಂದ ಮುಂದಿನ ದಿನಗಳಲ್ಲಿ ಒಂದು ಭವ್ಯವಾದ ಒಂದು ರಾಜ್ಯವನ್ನು ರೂಪಿಸುವಲ್ಲಿ ಇದು ಬಹಳಷ್ಟು ಒಳ್ಳೆಯದು ಕೆಲಸ ಮಾಡುತ್ತೆ. ಇದಕ್ಕೆಲ್ಲ ಸಾರ್ವಜನಿಕರು ನಮಗೆ ಸಹಕಾರ ಮಾಡಬೇಕು ಅಂತ ನಾವು ಕೋರ್ಕೊತೀವಿ. ಇದಕ್ಕೆ ನಮಗೆ ಕೈ ಜೋಡಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೂ ಸಹ ನಾವು ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ಅಪಾರ್ಟ್ಮೆಂಟ್ಗಳಲ್ಲಿ ಕೆಲವು ಕಡೆ ಏನು ಉತ್ತರ ಭಾರತದವರು ನಾವು ಸರ್ಕಾರದಿಂದ ಯಾವ ಸವಲತ್ತುಗಳನ್ನು ಪಡೆಯುತ್ತಿಲ್ಲ, ನಾವು ಏನಕ್ಕೆ ಇದನ್ನು ಕೊಡಬೇಕು ಅಂತ ಹೇಳ್ತಾಯಿದ್ರು. ಆದರೆ ಇದು ಏನು, ಇದು ಗಣತಿಗೆ ತಾವು ಇಲ್ಲಿ ಬಂದಿದ್ದೀರಾ, ಇಲ್ಲಿ ನೆಲೆಸಿದ್ದೀರಾ, ಈ ನಾಡಲ್ಲಿ ಇದ್ದೀರಾ, ತಾವು ಎಲ್ಲಿಂದ ಬಂದಿದ್ದರೂ ಕೂಡ ತಮ್ಮ ಆಧಾರ್ ಮುಖಾಂತರ ಕೂಡ ಇಲ್ಲಿ ನಾವು ವೆರಿಫಿಕೇಷನ್ ಮಾಡಿಸ್ಕೊ ಅಂತ ಹೇಳಿದರೆ ಬಹಳಷ್ಟು ಜನ ಅಪಾರ್ಟ್ಮೆಂಟ್ಗಳಲ್ಲಿ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರು ಅವರೆಲ್ಲ ಕನ್ವಿನ್ಸ್ ಮಾಡಿದಾಗ ಕೆಲವರೆಲ್ಲ ಕನ್ವಿನ್ಸ್ ಆಗಿದ್ದಾರೆ. ನಮ್ಮ ಬ್ರಿಗೇಡು ಅಂತ ಕಡೆ ಎಲ್ಲ ಅಧ್ಯಕ್ಷರೆಲ್ಲ ನಾವು ಮಾತಾಡಿದಾಗ ಅವರೆಲ್ಲ ಕನ್ವಿನ್ಸ್ ಆಗಿದ್ದಾರೆ. ಬೇರೆ ಕಡೆಗಳಲ್ಲಿ ಅವರು ಕೆಲವು ಕಡೆ ಮುತುವರ್ಜಿ ತೊಗೊಂಡಿಲ್ಲ. ಆದರೆ ಇದೇನು, ಇದು ಸ್ವತಂತ್ರ, ಅವ್ರಿಗೆ ಸ್ವತಂತ್ರ ಕೊಟ್ಟಿದೆ, ಹೈಕೋರ್ಟ್ ಹೇಳಿದೆ ಇದು ಅವ್ರ ವೈಯಕ್ತಿಕ ಸ್ವಾತಂತ್ರ್ಯ ಅಂತ. ಅದಕ್ಕಾಗಿ ನಾವು ಜಾಸ್ತಿ ಫೋರ್ಸ್ ಮಾಡೋಕ್ಕಾಗಲ್ಲ. ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ಬಹಳಷ್ಟು ಜನ ಅವರಷ್ಟಕ್ಕೆ ಅವರೇ ಕೂಡ ಮಾಡ್ಕೊಳ್ಳೋಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಸೆಲ್ಫ್ ಎನ್ಯುಮರೇಷನ್ ಕೂಡ ಮಾಡ್ಕೊಂಡಿದ್ದಾರೆ ಕೆಲವರೆಲ್ಲ. ಸೊ ಅದು ಕೂಡ ಇದು ಕೂಡ ಇನ್ನೂ ನಡೀತಾನೆ ಇದೆ. ಇನ್ನೂ ಈ ತಿಂಗಳ ಕೊನೆಯವರೆಗೂ ಕೂಡ ಇರ್ತದೆ. ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಕೂಡ ನಾವು ಭಾಗಿಯಾಗ್ಬೋದು. ಪ್ರತಿಯೊಬ್ಬ ಎನ್ಯುಮರೇಟರು ತಮ್ಮ ಮನೆಗೆ ಭೇಟಿ ನೀಡಿದಾಗ ತಮ್ಮ ರೇಷನ್ ಕಾರ್ಡ್ ನೀಡಿ, ರೇಷನ್ ಕಾರ್ಡ್ ಜೊತೆಗೆ ಆಧಾರ್ ಕಾರ್ಡ್ ನೀಡಿ, ತಾವು ವಿವರಗಳನ್ನು ನೀಡಿದರೆ ಅದೆಲ್ಲವೂ ಸಹ ವಿವರವು ಗೌಪ್ಯವಾಗಿರುತ್ತದೆ. ಯಾವುದೇ ಕಾರಣಕ್ಕೂ ಇದನ್ನು ಬಹಿರಂಗಪಡಿಸುವುದಿಲ್ಲ. ತಮ್ಮ ತಮ್ಮ ಅಕೌಂಟ್ ನಂಬರ್ ಏನು ತೊಗೊತಾ ಇಲ್ಲ ಸರ್ಕಾರ. ತಾವು ಯಾವ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ದೀರಾ, ಸಾಕ್ಷರತೆ ಇದೆಯಾ, ಬ್ಯಾಂಕಿಂಗ್ ಸಾಕ್ಷರತೆ ಕುರಿತು ಇದು ಕೆಲಸ ಆಗ್ತದೆ ಹೊರತು ತಮ್ಮ ವೈಯಕ್ತಿಕವಾಗಿ ತಾವು ನಾವು ಏನನ್ನು ಸಹ ಮಾಹಿತಿ ಪಡೀತಿಲ್ಲ. ಮತ್ತು ಇದರಿಂದ ಏನು ಮುಂದಿನ ದಿನಗಳಲ್ಲಿ ಯಾವ ಒಂದು ಸಮಾಜ ಯಾವ ಒಂದು ಲೆವೆಲಲ್ಲಿದೆ ಮತ್ತು ಯಾವುದಕ್ಕೆ ನಾವೀಗ ಉತ್ತರ ಕರ್ನಾಟಕ, ಉತ್ತರ ಹೈದರಾಬಾದ್ ಕರ್ನಾಟಕದಲ್ಲಿ ಎಷ್ಟು ಏಳಿಗೆ ಇದೆ, ಯಾವ ರೀತಿಯಾದ ಒಂದು ಕಾಯಿಲೆ ಕಸಾಲ ಇದೆ, ಅಲ್ಲಿ ಎಲ್ಲಿ ನಾವು ಹಾಸ್ಪಿಟಲ್ಸ್ ಓಪನ್ ಮಾಡಬೇಕು, ಎಲ್ಲಿ ಅಂಗನವಾಡಿ ಓಪನ್ ಮಾಡಬೇಕು, ಎಲ್ಲಿ ಪ್ರಾಥಮಿಕ ಶಾಲೆ ಓಪನ್ ಮಾಡಬೇಕು, ಎಲ್ಲಿ ಆಸ್ಪತ್ರೆಗಳ ಒಂದು ಸೌಲಭ್ಯಗಳು, ಇದೆಲ್ಲನೂ ಸಹ ಒಂದು ಡಿಸಿಷನ್ ತೊಗೊಳ್ಳೋದಕ್ಕೆ ಸರ್ಕಾರಕ್ಕೆ ಬಹಳ ಅನುಕೂಲವಾಗುತ್ತದೆ. ತಾವೆಲ್ಲರೂ ಮುಕ್ತವಾಗಿ ಸರ್ ಬಂದ ತಮ್ಮ ಎನ್ಯುಮರೇಟರ್ಸ್ಗೆ ಮಾಹಿತಿ ನೀಡಬಹುದು.